ಜನಗಣತಿ ಅವಧಿಯನ್ನು ಕನಿಷ್ಠ ಎರಡು ತಿಂಗಳ ಅವಧಿಗೆ ವಿಸ್ತರಿಸಬೇಕು ಎಂದು ಕಲಬುರಗಿ ಜಿಲ್ಲಾ ಬಂಜಾರ ಸೇವಾ ಸಂಘದ ಬಿಬಿ ನಾಯಕ್ ಸರ್ಕಾರಕ್ಕೆ ಆಗ್ರಹಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರದ ಆದೇಶದ ಪ್ರಕಾರ ಮನೆ ಮನೆಗೆ ಹೋಗಿ ಜಾತಿ ಜನಗಣತಿ ಕಾರ್ಯಕ್ರಮವನ್ನು ಮೇ ಐದರಿಂದ ಮೇ ಹದಿನೇಳರವರೆಗೆ ಕೇವಲ ಹದಿಮೂರು ದಿವಸ ಮಾತ್ರ ನಿಗದಿಪಡಿಸಿದ್ದು, ಇಡೀ ಕರ್ನಾಟಕದಲ್ಲಿ ಇರುವ ತಾಂಡಗಳಿಗೆ ಮನೆ ಮನೆಗೆ ಹೋಗಿ ಜಾತಿ ಜನಗಣತಿದಾರರು ಗಣತಿ ಮಾಡಲಿಕ್ಕೆ ಹದಿಮೂರು ದಿವಸದಲ್ಲಿ ಗಣತಿ ಮುಗಿಸುವ ಪ್ರಕ್ರಿಯೆ ಹೇಗೆ ಸಾಧ್ಯ? ಇನ್ನೂವರೆಗೂ ಬಹಳಷ್ಟು ತಾಂಡಗಳಿಗೆ ಗಣತಿದಾರರು ಬಂದಿಲ್ಲ. ಕೆಲವು ತಾಂಡಗಳಲ್ಲಿ ಬಂದರೂ ಸ್ವಲ್ಪ ಸಮಯದಲ್ಲೇ ಕೆಲಸ ಮಾಡಿ ಸರ್ವರ್ ಸಮಸ್ಯೆ ಇದೆ, ಕೆಲಸ ಆಗುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ. ಗಣತಿ ಆಗುತ್ತಿಲ್ಲ. ಗಣತಿದಾರರು ಹೇಳಿರುವ ಮಾಹಿತಿ ಭರ್ತಿ ಮಾಡಲು ಪ್ರತ್ಯೇಕ ಮನೆಗೆ ಕನಿಷ್ಠ ಒಂದು ಗಂಟೆ ಸಮಯ ಹಿಡಿಯುತ್ತದೆ. ಈ ಪರಿಸ್ಥಿತಿಯಲ್ಲಿ ಸರ್ಕಾರ ನಿಗದಿಪಡಿಸಿರುವ ಅವಧಿಯಲ್ಲಿ ಜನಗಣತಿ ಪೂರ್ಣಗೊಳಿಸಲು ಹೇಗೆ ಸಾಧ್ಯ? ಹೆಸರಿಗೆ ಮಾತ್ರ ಜನಗಣತಿ ಆಗಬಾರದು, ಪಾರದರ್ಶಕವಾಗಿ ಜನಗಣತಿ ಕಾರ್ಯಕ್ರಮ ಆಗಬೇಕು. ಸರ್ವರ್ ಸಮಸ್ಯೆ ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಣತಿ ಆಗುತ್ತಿಲ್ಲ. ಹೀಗಾಗಿ ಜನಗಣತಿ ಅವಧಿಯನ್ನು ಕನಿಷ್ಠ ಎರಡು ತಿಂಗಳ ಅವಧಿಗೆ ವಿಸ್ತರಿಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಅಂತ ಕೆಲಸ ಮಾಡಬೇಕಾಗದ್ ಬಿಟ್ಟು ಜನರಿಗೆ ಮೋಸ ಮಾಡ್ತಾನಂದ್ರೆ ಇಂಥ ಶಿಕ್ಷಕರಿಗೆ ಸರ್ಕಾರ ಅವನ ಸರ್ಕಾರ ಸೇವೆಯಿಂದ ವಜಾ ಮಾಡಬೇಕು ಮತ್ತು ಅವನು ಬರತಕ್ಕಂಥ ಎಲ್ಲ ಆದಾಯಗಳನ್ನು ಸರ್ಕಾರ ಮುಟ್ಟುಗೋಲು ಆಗ್ಬೇಕಂತ ನಮ್ಮ ಆಗ್ರಹ ಇದೆ ಸರ್. ಒಬ್ಬ ಸರ್ಕಾರ ನೌಕರಿ ಸರ್ಕಾರ ನೌಕರಾಗಿ ಈ ರೀತಿ ಮಾಡ್ತಾನಂದ್ರೆ ಸರಿ ಇಲ್ಲ. ಇನ್ನೊಂದೇನು ಸರ್, ಸರ್ವರ್ ಸಮಸ್ಯೆ ಎಲ್ಲ ಕಡೆ ಸರ್ವರ್ ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲಿ. ಎಲ್ಲಿ ಹೋದಲ್ಲಿ ನಾವು ಹೊಂಟೀವಿ, ಎಲ್ಲ ಸರ್ ಸರ್ವರ್ ಸರ್ವರ್ ಸಮಸ್ಯೆ ಇದೆ. ಮೇನಾಗಿ ನೆಟ್ವರ್ಕ್ ಇಲ್ಲ. ಆ ಪ್ರಾಬ್ಲಮ್ನಿಂದ ಒಂದು ದಿನಕ್ಕೆ ಮೂರು ನಾಲ್ಕು ಸ ಮನೆ ಆಗ್ಬೇಕಂದ್ರೆ ಭಾರಿ ಕಷ್ಟ ಆಗಿದೆ. ಮತ್ತು ಸರ್ವರ್ ಇಲ್ಲ ಅಂತ ಅವರು ವಾಪಸ್ ಮನೆಗೆ ಹೊಂಟಿದ್ದಾರೆ ಅವರು ಎಲ್ಲ ಶಿಕ್ಷಕರು. ಈ ರೀತಿ ಆದಾಗ ಸರ್ಕಾರ ತಾವು ನಿಗದಿಪಡಿಸಿದ ದಿನಾಂಕದೊಳಗೆ ಸರ್ವೆ ಆಗೋದು ಭಾರಿ ಕಷ್ಟ ಇದೆ. ಕನಿಷ್ಠ ಎರಡು ತಿಂಗಳು ಹೆಚ್ಚಿಗೆ ಮಾಡಬೇಕಂತ ನಮ್ಮದು ಉದ್ದೇಶ ಇದೆ ಸರ್. ಇನ್ನೊಂದು, ಕರ್ನಾಟಕ ಸರ್ಕಾರವು ಒಳ ಮೀಸಲಾತಿ ಜಾತಿ ಸಮೀಕ್ಷೆಯಲ್ಲಿ ದೊರಕಿದ ಜನಸಂಖ್ಯೆ ಅನುಗುಣವಾಗಿ ನೀಡುವುದರಿಂದ ಸಮುದಾಯಕ್ಕೆ ಸೇರಿದ ಪ್ರತಿ ವ್ಯಕ್ತಿ ಕುಟುಂಬವನ್ನು ಸಮೀಕ್ಷೆಗೆ ಒಳಪಡಿಸಬೇಕು. ಜವಾಬ್ದಾರಿ ಇಡೀ ಸಮಾಜದ ಮೇಲೆ ಇದೆ. ಜಾತಿ ಗಣತಿಯಲ್ಲಿ ವ್ಯತ್ಯಾಸವಾದರೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳಿಂದ ನಾವು ಶಾಶ್ವತವಾಗಿ ವಂಚಿತರಾಗಬೇಕಾಗುತ್ತದೆ. ಇದರ ಪರಿಣಾಮದಿಂದ ನಮ್ಮ ಸಮುದಾಯದ ಮುಂದಿನ ಪೀಳಿಗೆ ಶತಶತಮಾನಗಳವರೆಗೆ ನಷ್ಟ ಅನುಭವಿಸಬೇಕಾಗುತ್ತದೆ. ಸಮುದಾಯದ ಸಾಕಷ್ಟು ಜನ ಹೊಟ್ಟೆಪಾಡಿಗೆ ಗುಳೆ ಹೋಗಿದ್ದು ಇದೆ ಸರ್. ಇದನ್ನು ಸರ್ಕಾರ ಗಮನ ಹರಿಸಬೇಕು. ಅವ್ರಿಗೆ ಯಾವ ರೀತಿ ಸರ್ವೆ ಮಾಡಬೇಕು, ಏನಿಲ್ಲ ಎಂಬುದು. ಸಮೀಕ್ಷೆಯಲ್ಲಿ ಒಂದೂರ ಒಂದು ಜಾತಿ ಇದ್ದು ಯಾರಿಗೂ ಅನ್ಯಾಯ ಆಗದಂತೆ ನೋಡಿಕೊಳ್ಬೇಕಂತ ನಮ್ಮ ಉದ್ದೇಶ.
ಗಣತಿ ಮಾಡುವ ಗಣತಿದಾರರು, ಸರ್ಕಾರಿ ಶಿಕ್ಷಕರು ತಮ್ಮ ಕರ್ತವ್ಯವನ್ನು ಯಾವುದೇ ಭೇದ ಭಾವ ಮಾಡದೆ ನಿಷ್ಠಾವಂತವಾಗಿ ಕೆಲಸ ಮಾಡಿ. ಇಲ್ಲದಿದ್ದರೆ ಸಮುದಾಯಕ್ಕೆ ಅನ್ಯಾಯ ಮಾಡಬಾರ್ದು. ಒಮ್ಮೆ ಸ- ಸ- ಸಮುದಾಯಕ್ಕೆ, ನಮ್ಮ ಬಂಜಾರ ಲಂಬಾಣಿ ಸಮುದಾಯಕ್ಕೆ ಅನ್ಯಾಯವಾದರೆ ಇಡೀ ಕರ್ನಾಟಕದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟಕ್ಕೆ ಸಿದ್ಧ ಆಗುತ್ತೇವೆ, ಹೋರಾಟ ಮಾಡಿ ಮಾಡುತ್ತೇವೆ ಸರ್ ಅಂತ ನಮ್ಮ ಪತ್ರಿಕಾ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಂತ ನಮ್ಮ ಉದ್ದೇಶ ಇದೆ ಸರ್.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.